Hello everyone, welcome back to Manassu Kannada vlogs. ಡಿಸೆಂಬರ್ 4ನೇ ತಾರೀಕು ಗುರುವಾರ ದಿನದ ಪಂಚಾಂಗ ಹಾಗೂ ಆ ದಿನದ ವಿಶೇಷತೆಯ ಬಗ್ಗೆ ತಿಳಿಯೋಣ. ಡಿಸೆಂಬರ್ 4 ಗುರುವಾರ ಹೊಸ್ತಿಲು ಹುಣ್ಣಿಮೆ ಬಂದಿದೆ. ಮಾರ್ಗಶಿರ ಮಾಸದ ಹೊಸ್ತಿಲು ಹುಣ್ಣಿಮೆಯ ಪೂಜೆಯನ್ನು ಹೇಗೆ ಮಾಡಬೇಕು, ಯಾವ ಶುಭ ಸಮಯದಲ್ಲಿ ಆ ದಿನ ಹೊಸ್ತಿಲು ಹುಣ್ಣಿಮೆಯ ಪೂಜೆಯನ್ನು ಮಾಡಬೇಕು, ಜೊತೆಗೆ ಆ ದಿನದ ಅಶುಭ ಸಮಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಡಿಸೆಂಬರ್ 4ನೇ ತಾರೀಕು ಗುರುವಾರ ವಿಶ್ವಾವಸು ಸಂವತ್ಸರ, ಮಾರ್ಗಶಿರ ಮಾಸ, ಶುಕ್ಲ ಪಕ್ಷ, ದಕ್ಷಿಣಾಯನ, ಕೃತಿಕಾ ನಕ್ಷತ್ರ ಹಾಗೂ ಹುಣ್ಣಿಮೆ ತಿಥಿಯು ಇರುತ್ತದೆ. ಡಿಸೆಂಬರ್ 4ನೇ ತಾರೀಕು ಗುರುವಾರ ದಿನದ ವಿಶೇಷ ಹೊಸ್ತಿಲು ಹುಣ್ಣಿಮೆ ಮತ್ತು ಆ ದಿನ ಎರಡನೇ ಮಾರ್ಗಶಿರ ಗುರುವಾರದ ಲಕ್ಷ್ಮೀ ಪೂಜೆಯೂ ಸಹ ಇದೆ. ಹುಣ್ಣಿಮೆಯ ತಿಥಿಯು ಪ್ರಾರಂಭವಾಗುವುದು ಡಿಸೆಂಬರ್ 4ನೇ ತಾರೀಕು ಗುರುವಾರ ಬೆಳಗ್ಗೆ 8:47 ಪ್ರಾರಂಭವಾಗಿ ಡಿಸೆಂಬರ್ 5ನೇ ತಾರೀಕು ಶುಕ್ರವಾರ ಬೆಳಗ್ಗೆ 4:43 ಮುಕ್ತಾಯವಾಗುತ್ತದೆ. ಡಿಸೆಂಬರ್ 4 ಗುರುವಾರದಂದು ಹೊಸ್ತಿಲು ಹುಣ್ಣಿಮೆಯ ಜೊತೆಗೇನೆ ಮಾರ್ಗಶಿರ ಗುರುವಾರದ ಲಕ್ಷ್ಮೀ ಪೂಜೆಯನ್ನು ಸಹ ಮಾಡಬೇಕು. ಪ್ರತಿ ಹುಣ್ಣಿಮೆಯಲ್ಲೂ ಕೂಡ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಲಾಗುತ್ತದೆ. ಹುಣ್ಣಿಮೆಯ ಲಕ್ಷ್ಮೀ ಪೂಜೆಗೆ ತುಂಬಾ ಮಹತ್ವವಿದೆ, ಹಾಗೆಯೇ ತುಂಬಾ ಶಕ್ತಿ ಕೂಡ ಇದೆ. ಈ ಬಾರಿಯ ವಿಶೇಷ ಅಂದರೆ ಹುಣ್ಣಿಮೆಯ ದಿನದಂದೇ ಮಾರ್ಗಶಿರ ಗುರುವಾರದ ಲಕ್ಷ್ಮೀ ಪೂಜೆ ಕೂಡ ಬರ್ತಾ ಇದೆ. ಎರಡೂ ಕೂಡ ಒಂದೇ ದಿನ ಬಂದಿರುವುದರಿಂದ ಆ ದಿನವೂ ತುಂಬಾ ಶಕ್ತಿಯುತವಾಗಿದೆ. ಮಾರ್ಗಶಿರ ಗುರುವಾರದ ಲಕ್ಷ್ಮೀ ಪೂಜೆಯನ್ನು ಮಾಡಿ ಮೊದಲನೇ ಮಾರ್ಗಶಿರ ಗುರುವಾರದಂದು ಹೇಗೆ ಲಕ್ಷ್ಮಿಯ ಕಳಸವನ್ನು ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡಿರ್ತೀರೋ ಅದೇ ರೀತಿಯಾಗಿ ಎರಡನೇ ಮಾರ್ಗಶಿರ ಗುರುವಾರದ ಲಕ್ಷ್ಮೀ ಪೂಜೆಯಲ್ಲೂ ಕೂಡ ಯಾವುದಾದರೂ ಒಂದು ಸಿಹಿ ನೈವೇದ್ಯವನ್ನು ಅರ್ಪಿಸಿ ಮಹಾಲಕ್ಷ್ಮಿಗೆ ಕಳಸದ ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡಿ. ಹಾಗೆಯೇ ಈ ಹೊಸ್ತಿಲು ಹುಣ್ಣಿಮೆ ಅಂದರೆ ಲಕ್ಷ್ಮೀ ಪೂಜೆಯ ಜೊತೆಗೇನೆ ಹೊಸ್ತಿಲು ಪೂಜೆಯನ್ನು ಸಹ ಮಾಡಬೇಕು. ಪ್ರತಿನಿತ್ಯ ಮಾಡೋ ಥರ ಹೊಸ್ತಿಲು ಪೂಜೆ ಅಲ್ಲ, ವಿಶೇಷವಾಗಿ ದೇವರ ಪೂಜೆ ಹೇಗೆ ಮಾಡ್ತೀವೋ ಅದೇ ರೀತಿಯಾಗಿ ವಿಶೇಷವಾಗಿ ಹೊಸ್ತಿಲು ಪೂಜೆಯನ್ನು ಮಾಡಬೇಕು. ಸಂಜೆ ಗೋಧೂಳಿ ಸಮಯದಲ್ಲಿ ಹೊಸ್ತಿಲು ಪೂಜೆಯನ್ನು ಮಾಡುವುದು ಅತ್ಯಂತ ಶುಭವಾದದ್ದು. ಮೊದಲಿಗೆ ಹೊಸ್ತಿಲನ್ನು ಸ್ವಚ್ಛ ಮಾಡಿಕೊಳ್ಳಬೇಕು. ಒಂದು ಬಟ್ಟೆಯಿಂದ ಹೊಸ್ತಿಲನ್ನು ಸ್ವಚ್ಛ ಮಾಡಿಕೊಳ್ಳಿ. ನೀರಿನಿಂದ ಪ್ರತಿನಿತ್ಯವೂ ಕೂಡ ಹೊಸ್ತಿಲನ್ನು ಸ್ವಚ್ಛ ಮಾಡ್ಕೊಳ್ತೀವಿ. ಆದರೆ ಹೊಸ್ತಿಲು ಹುಣ್ಣಿಮೆಯ ದಿನದಂದು ನೀರಿಗೆ ಸ್ವಲ್ಪ ಹಸುವಿನ ಗಂಜಲ ಅಥವಾ ಗಂಗಾಜಲ, ಸ್ವಲ್ಪ ಅರಿಶಿಣವನ್ನು ಹಾಕಿ ಹೊಸ್ತಿಲನ್ನು ಸ್ವಚ್ಛ ಮಾಡಿಕೊಂಡು ಹೊಸ್ತಿಲಿಗೆ ಸಂಪೂರ್ಣವಾಗಿ ಅರಿಶಿಣವನ್ನು ಹಚ್ಚಬೇಕು. ಅರಿಶಿಣವನ್ನು ನೀರಿನಲ್ಲಿ ಕಲಸಿ ಅದನ್ನು ಸಂಪೂರ್ಣವಾಗಿ ಹೊಸ್ತಿಲಿಗೆ ಹಚ್ಚಿ ಹೊಸ್ತಿಲ ಮೇಲೆ ರಂಗೋಲಿಯನ್ನು ಹಾಕಬೇಕು. ಮಧ್ಯಭಾಗದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ರಂಗೋಲಿಯನ್ನು ಹಾಕಿ ದೇವರಿಗೆ ಸಂಬಂಧಪಟ್ಟಂಥ, ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಂಥ ಶಂಕು, ಚಕ್ರ, ಸ್ವಸ್ತಿಕ್ ಹೀಗೆ ಈ ರೀತಿಯಾದ ರಂಗೋಲಿಯನ್ನು ಹೊಸ್ತಿಲಿನ ಮೇಲೆ ಹಾಕಿ, ಹಾಗೆಯೇ ಹೊಸ್ತಿಲಿನ ಮೇಲೆ 24 ಎಳೆಗಳ ರಂಗೋಲಿಯನ್ನು ಕೂಡ ಹಾಕಬೇಕು. ಹಾಗೆಯೇ ಯಾವುದಾದರೂ ಒಂದು ನೈವೇದ್ಯವನ್ನು ಅರ್ಪಿಸಬೇಕು. ಹೊಸ್ತಿಲಿಗೆ ರಂಗೋಲಿಯನ್ನು ಹಾಕಿ ಅರಿಶಿಣ ಕುಂಕುಮಗಳನ್ನು ಹಚ್ಚಿ ಅಲಂಕಾರವನ್ನು ಮಾಡಿ ಮುಖ್ಯ ಬಾಗಿಲಿಗೆ ಆ ದಿನ ತೋರಣವನ್ನು, ಮಾವಿನ ಎಲೆಯ ತೋರಣವನ್ನು ಸಹ ಕಟ್ಟಿ ಅಲಂಕಾರವನ್ನು ಮಾಡಿಕೊಂಡು ನಂತರ ನೈವೇದ್ಯವನ್ನು ಅರ್ಪಿಸಬೇಕು.
ಕಡಲೆ ಉಸ್ಲಿ ಆಗಿರ್ಬೋದು, ಹಾಗೆಯೇ ಪಾಯಸ ಆಗಿರ್ಬೋದು. ನೀವು ಎರಡನೇ ಮಾರ್ಗಶಿರ ಗುರುವಾರದ ಲಕ್ಷ್ಮೀ ಪೂಜೆಗೆ ಯಾವ ಒಂದು ಸಿಹಿ ನೈವೇದ್ಯವನ್ನು ಮಾಡಿರ್ತೀರೋ ಅದೇ ನೈವೇದ್ಯವನ್ನು ಕೂಡ ನೀವು ಹೊಸ್ತಿಲು ಪೂಜೆಗೆ ಇಟ್ಟು ಪೂಜೆಯನ್ನು ಮಾಡ್ಬೋದು. ಯಾವುದಾದರೂ ಒಂದು ಸಿಹಿ ನೈವೇದ್ಯವನ್ನು ಅರ್ಪಿಸಿ ಹೊಸ್ತಿಲಿನ ಎರಡೂ ಭಾಗದಲ್ಲೂ ಕೂಡ ಒಂದೊಂದು ಮಣ್ಣಿನ ಅಥವಾ ಹಿತ್ತಾಳೆಯ ದೀಪವನ್ನು ಹಚ್ಚಿಟ್ಟು ನೀವು ಧೂಪ ದೀಪವನ್ನು ತೋರಿಸಿ ಪೂಜೆಯನ್ನು ಮಾಡಿ. ಈ ರೀತಿಯಾಗಿ ಹೊಸ್ತಿಲು ಹುಣ್ಣಿಮೆಯ ದಿನದಂದು ಹೊಸ್ತಿಲು ಪೂಜೆ ಹಾಗೆಯೇ ಮಾರ್ಗಶಿರ ಗುರುವಾರದ ಲಕ್ಷ್ಮೀ ಪೂಜೆಯನ್ನು ಸಹ ಮಾಡಬೇಕು. ಬೆಳಗ್ಗೆ ಸಮಯದಲ್ಲಿ ಮಾರ್ಗಶಿರ ಗುರುವಾರದ ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ಸಂಜೆ ಸಮಯದಲ್ಲಿ ಹೊಸ್ತಿಲು ಹುಣ್ಣಿಮೆಯ ಅಂದರೆ ಹೊಸ್ತಿಲು ಪೂಜೆಯನ್ನು ಸಂಜೆ ಗೋಧೂಳಿ ಸಮಯದಲ್ಲಿ ಮಹಾಲಕ್ಷ್ಮಿ ಮನೆಗೆ ಬರುವಂತಹ ಸಮಯದಲ್ಲಿ ಹೊಸ್ತಿಲು ಪೂಜೆಯನ್ನು ಮಾಡಿ. ಡಿಸೆಂಬರ್ 4 ಗುರುವಾರದಂದು ಯಾವ ಶುಭ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು, ಹಾಗೆಯೇ ಹೊಸ್ತಿಲು ಹುಣ್ಣಿಮೆಯ ಆಚರಣೆಯನ್ನು ಮಾಡಬೇಕು, ಆ ದಿನದ ಶುಭ ಮುಹೂರ್ತಗಳನ್ನು ತಿಳಿಯೋಣ, ಹಾಗೆಯೇ ಅಶುಭ ಮುಹೂರ್ತಗಳನ್ನು ಕೂಡ ತಿಳಿದುಕೊಳ್ಳೋಣ. ಡಿಸೆಂಬರ್ 4 ಗುರುವಾರ ದಿನದ ಶುಭ ಮುಹೂರ್ತಗಳು: ಬ್ರಾಹ್ಮಿ ಮುಹೂರ್ತ ಬೆಳಗಿನ ಜಾವ 4:47 5:37 ತನಕ ಇರುತ್ತದೆ. ಅಭಿಜಿತ್ ಮುಹೂರ್ತ ಬೆಳಗ್ಗೆ 11:47 12:33 ತನಕ ಇರುತ್ತದೆ. ಅಮೃತ ಕಾಲ ಮಧ್ಯಾಹ್ನ 12:48 2:12 ತನಕ ಇರುತ್ತದೆ. ವಿಜಯ ಮುಹೂರ್ತ ಮಧ್ಯಾಹ್ನ 2:04 2:50 ತನಕ ಇರುತ್ತದೆ. ಸಂಧ್ಯಾಕಾಲ ಸಂಜೆ 5:52 ರಾತ್ರಿ 7:08 ತನಕ ಇರುತ್ತದೆ. ಗೋಧೂಳಿ ಮುಹೂರ್ತ ಸಂಜೆ 5:50 6:15 ತನಕ ಗೋಧೂಳಿ ಮುಹೂರ್ತವಿರುತ್ತದೆ. ಈ ಶುಭ ಸಮಯದಲ್ಲಿ ಆ ದಿನ ಮಹಾಲಕ್ಷ್ಮಿಯ ಪೂಜೆ ಹಾಗೆಯೇ ಹುಣ್ಣಿಮೆಯ ಪೂಜೆಯನ್ನು ಮಾಡಿ. ಸಂಜೆ ಗೋಧೂಳಿ ಸಮಯವು 5:50 6:15 ತನಕ ಇರುವುದರಿಂದ ಆ ಒಂದು ಶುಭ ಸಮಯದಲ್ಲಿ ಹೊಸ್ತಿಲು ಹುಣ್ಣಿಮೆಯ ಹೊಸ್ತಿಲು ಪೂಜೆಯನ್ನು ಮಾಡಿ. ಡಿಸೆಂಬರ್ 4 ಗುರುವಾರ ದಿನದ ಅಶುಭ ಮುಹೂರ್ತಗಳನ್ನು ತಿಳಿಯೋಣ. ರಾಹು ಕಾಲ ಮಧ್ಯಾಹ್ನ 1:35 3:01 ತನಕ ಇರುತ್ತದೆ. ಗುಳಿಕ ಕಾಲ ಬೆಳಗ್ಗೆ 9:19 10:44 ತನಕ ಇರುತ್ತದೆ. yamagandakaala ಬೆಳಗ್ಗೆ 6:28 7:53 ತನಕ ಇರುತ್ತದೆ. ಅಶುಭ ಮುಹೂರ್ತಗಳು ಬೆಳಗ್ಗೆ 10:16 11:01 ತನಕ ಇರುತ್ತದೆ. ಮತ್ತೊಂದು ಅಶುಭ ಮುಹೂರ್ತ ಮಧ್ಯಾಹ್ನ 2:50 3:35 ತನಕ ಇರುತ್ತದೆ. ಈ ಅಶುಭ ಮುಹೂರ್ತಗಳಲ್ಲಿ ಆ ದಿನ ಮಾರ್ಗಶಿರ ಗುರುವಾರದ ಲಕ್ಷ್ಮೀ ಪೂಜೆ ಹಾಗೆಯೇ ಹೊಸ್ತಿಲು ಹುಣ್ಣಿಮೆಯ ಪೂಜೆಯನ್ನು ಮಾಡಬೇಡಿ. ಪ್ರತಿನಿತ್ಯದ ಪಂಚಾಂಗ ಹಾಗೆಯೇ ಆ ದಿನದ ವಿಶೇಷತೆಯ ಬಗ್ಗೆ, ಪೂಜಾ ಸಮಯಗಳ ಬಗ್ಗೆ ತಿಳಿದುಕೊಳ್ಳಲು Manassu Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಾಡಿ. ಇದೇ ರೀತಿಯಾಗಿ ಮತ್ತೊಂದು ದಿನದ ಪಂಚಾಂಗ ಹಾಗೂ ದಿನದ ವಿಶೇಷತೆಯ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ.